ರೀತಿಯಾಗಿ ಹನುಮಾನ್ ವ್ಯಾಯಾಮ ಶಾಲೆ ಅಧ್ಯಕ್ಷರಾದಂತಹ ಗಣೇಶ್ ಶಂಕರ್ ಅವರಿಂದ, ನಗರಸಭಾ ಸದಸ್ಯರು ಇವರಿಂದ ಅವರಿಗೆ ಸನ್ಮಾನ ಕಾರ್ಯಕ್ರಮ ಹಾಗೂ ಹನುಮಾನ್ ವ್ಯಾಯಾಮ ಶಾಲೆಯ ಹಳೆ ಪೈಲ್ವಾನರುಗಳ ಶಿಷ್ಯರೊಂದರಿಂದ ಸತೀಶ್ ಕುಮಾರ್ ಅವರಿಗೆ ಸನ್ಮಾನ. ಈ ಒಂದು ಕುಸ್ತಿ ಪಂದ್ಯಾವಳಿಗಳನ್ನು ಕೆ ಸತೀಶ್ ಕುಮಾರ್, ಅರ್ಕ ಜುವೆಲರ್ಸ್ ಬೆಂಗಳೂರು, ಕೋಲಾರ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರು ಹಾಗೂ ಸಮಾಜ ಸೇವಕರು ಇವರು ನೆರವೇರಿಸ್ತಾ ಇದ್ದಾರೆ. ಶಂಕರ್ ಹಾಗೂ ಪೈಲ್ವಾನ್ ಕಾರ್ಪೆಂಟರ್ ಕೃಷ್ಣಪ್ಪ ಅವರಲ್ಲಿ ವಿನಂತಿ. ಈಗಾಗಲೇ 35 ಜೊತೆಗಳು ಬಿದ್ದಿದ್ದು ಸ್ವಲ್ಪ ರೆಸ್ಟ್ ಕೊಡಬೇಕಾಗಿ ವಿನಂತಿ. ಯಾವಾಗಲೇ 40 ಜೊತೆ ನೋಂದಾಯಿಸಲಾಗಿದೆ. ಕೃಷ್ಣಪ್ಪ, ಕಾರ್ಪೆಂಟರ್ ಕೃಷ್ಣಪ್ಪ ಅವರು ಹಾಗೂ ಪೈಲ್ವಾನರುಗಳಲ್ಲಿ ವಿನಂತಿ. ಈಗಾಗಲೇ 40 ಜೋಡಿಗಳು ನೋಂದಣಿಯಾಗಿದೆ. ದಯವಿಟ್ಟು ಸ್ವಲ್ಪ ರೆಸ್ಟ್ ಕೊಡಿ, ಬೇರೆ ಹೆಸರುಗಳನ್ನು ಬರ್ಸ್ಬಿಡಿ. ಈಗಾಗಲೇ 40 ಜೊತೆ ತಮ್ಮ ಹೆಸರನ್ನು ನೋಂದಾಯಿಸಿದ್ದಾರೆ. ಈಗಾಗಲೇ 40 ಜೊತೆಗಳು ತಮ್ಮ ಹೆಸರನ್ನು ನೋಂದಾಯಿಸಿದ್ದಾರೆ. ಸ್ವಲ್ಪ ಕೂತ್ಕೊಳ್ಳಿ. ಕಾರ್ಪೆಂಟರ್ ಕೃಷ್ಣಪ್ಪನವರು ದಯವಿಟ್ಟು ಇಲ್ಲಿ ಗಮನಿಸಿ. 40 ಜೊತೆ ಈಗಾಗಲೇ ಹೆಸರು ನೋಂದಾಯಿಸಿದ್ದಾರೆ. ಬೇರೆಯವರಿಗೆಲ್ಲ ಕೂಡಿಸ್ಬಿಡಿ. ಈ ಒಂದು ಕುಸ್ತಿಯಲ್ಲಿ ಕೋಲಾರ ಪೈಲ್ವಾನರು ಜಯಶೀಲರಾಗಿದ್ದಾರೆ. ಕೋಲಾರ ನೇಮ್ ಕೋಲಾರ. ಈ ಒಂದು ಕುಸ್ತಿ ಪಂದ್ಯಾವಳಿಯಲ್ಲಿ ಶಕ್ತಿ ಪ್ರಸಾದ್ ಕೋಲಾರ ಇವರು ಜಯಶೀಲರಾಗಿದ್ದಾರೆ.
ಹಲೋ, ಈ ಕಾರ್ಯಕ್ರಮಕ್ಕೆ ಹಲೋ, ಈ ಒಂದು ಕಾರ್ಯಕ್ರಮಕ್ಕೆ ನೌಶಾದ್ ಪಾಷಾ ಅವರು ಆಗಮಿಸಿದ್ದಾರೆ. ನಗರಸಭೆ ಸದಸ್ಯರು, ಹೊಸಪಾಳ್ಯ, ಮುಳಬಾಗಿಲು. ಅವರಿಗೆ ನಾವು ಹನುಮಾನ್ ವ್ಯಾಯಾಮ ಶಾಲೆ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ಸ್ವಾಗತ, ಸುಸ್ವಾಗತ.
ಕುಮಾರ್ ಶಂಕರ್ ಅವರಲ್ಲಿ ಒಂದು ಸಲಹೆ. ಈಗಾಗಲೇ 40 ಜೊತೆಗಳು ನೋಂದಾಯಿಸಿದ್ದಾರೆ. ಬೇರೆಯವ್ರಿಗೆ ಸ್ವಲ್ಪ ಕಳಿಸ್ಬಿಡಪ್ಪ, ಸುಮ್ಮನೆ ರಿಸ್ಕ್ ಆಗ್ತದೆ. 40 ಜೊತೆ ಆಗಿದೆ.
ಸರಿ ಸರಿ, ಸ್ಟಾಪ್ ಮಾಡಿ ಮತ್ತೆ.
ಗ್ರೀನ್ ಕಲರ್ ಅವರು ಸೋತಿರ್ತಾರೆ. ಮೇಲ್ಗಡೆ ಕೆಂಪು ಲಂಗೋಟ ಅವರು ಜಯಶೀಲರಾಗಿದ್ದಾರೆ.
ಕಮ್ರಾನ್ ಈಗ ನಡೆದಂತಹ ಕುಸ್ತಿಯಲ್ಲಿ ಕಮ್ರಾನ್ ಮೈಸೂರು ಇವರು ಜಯಶೀಲರಾಗಿದ್ದಾರೆ. ಸೈಯದ್ ಮಸೂರ್ ವರ್ಸಸ್ ಕಬೀರ್ ಮೈಸೂರು ಈಗ ನಡೆಯುತ್ತಿರುವ ಕುಸ್ತಿ. ಇದಾದ ನಂತರ ಅಭಿ ಮಾಗಡಿ, ದರ್ಶನ್ ಕನಕಪುರ ಇವರು ರೆಡಿಯಾಗಿರ್ಬೇಕಪ್ಪ. ಅಭಿ ಮಾಗಡಿ, ದರ್ಶನ್ ಕನಕಪುರ ಇವರು ರೆಡಿಯಾಗಿರ್ಬೇಕು. ಅದಾದ ನಂತರ ದರ್ಶನ್ ಬೆಂಗಳೂರು ವರ್ಸಸ್ ವಿನಯ್ ಹನುಮಾನ್ ವ್ಯಾಯಾಮಶಾಲೆ ಮುಳಬಾಗಿಲು ಇವರು ರೆಡಿಯಾಗಿರ್ಬೇಕು. ಹಲೋ, ಶ್ರೀ ಆಂಜನೇಯ ಸ್ವಾಮಿ ಬ್ರಹ್ಮರಥ ಸುಪೈಕ್ರ 93ನೇ ವರ್ಷದ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾವಳಿಗಳು ದಿವಂಗತ ಪೂಜ್ಯ ಗುರುಗಳಾದ ಶ್ರೀ ಜಿ ರಾಮಯ್ಯರವರ ಆಶೀರ್ವಾದಗಳೊಂದಿಗೆ ಈಗಿನ ಪೂಜ್ಯ ಗುರುಗಳಾದ ಶ್ರೀಮಾನ್ ಎಂ ಕೃಷ್ಣಪ್ಪ ನಿವೃತ್ತ ಡಿವೈಎಸ್ಪಿ ಹನುಮಾನ್ ವ್ಯಾಯಾಮ ಶಾಲೆಯ ಪೂಜ್ಯ ಗುರುಗಳು ಇವರ ನೇತೃತ್ವದಲ್ಲಿ ಹನುಮಾನ್ ವ್ಯಾಯಾಮ ಶಾಲೆಯ ಶಿಷ್ಯವೃಂದದಿಂದ ಅತಿ ವಿಜೃಂಭಣೆಯಿಂದ ರಾಜ್ಯ ಮಟ್ಟದ ಮೊದಲನೇ ದಿನದ ಕುಸ್ತಿ ಪಂದ್ಯಾವಳಿಗಳು ಆಕರ್ಷಣೀಯವಾದಂತಹ ಕುಸ್ತಿ ಪಂದ್ಯಾವಳಿಗಳು ನಡೆಯುತ್ತಿವೆ. ಇದೇ ರೀತಿಯಾಗಿ ನಾಳೆ ಮಧ್ಯಾಹ್ನ 3 ಗಂಟೆಗೂ ಸಹ ಕುಸ್ತಿ ಪಂದ್ಯಾವಳಿಗಳು ನಡೆಯಲಿವೆ. ಈಗಾಗಲೇ 40 ಪೈಲ್ವಾನಗಳು ಹೆಸರುಗಳನ್ನು ನೋಂದಾಯಿಸಿದ್ದಾರೆ. ದಯವಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ. ನಾವು ಕರೆದಾಗ ಬನ್ನಿ. ಇವಾಗ ಜೊತೆಗಳು ಹಾಕೋಬಾರ್ದಪ್ಪ ಯಾರು. 40 ಜೊತೆ ಇದೆ ಈಗಾಗಲೇ. ಮೇಲ್ಭಾಗದಲ್ಲಿರ್ತಕ್ಕಂಥ ಕುಸ್ತಿಪಟು ಕೆಂಪು ಬಣ್ಣದ ಲಂಗೋಟೆ ಧರಿಸ್ತಕ್ಕಂಥವರು ಜಯಶೀಲರಾಗಿದ್ದಾರೆ.